ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಮುಖ್ಯಾಂಶಗಳು. ಈ ಮುರಳಿಯಲ್ಲಿ ಶಿವಬಾಬಾ ನಮ್ಮನ್ನು ದುಃಖಧಾಮದಿಂದ ಸುಖಧಾಮಕ್ಕೆ ಕರೆದೊಯ್ಯಲು ಬಂದಿದ್ದಾರೆ ಎಂದು ನೆನಪಿಸುತ್ತಿದ್ದಾರೆ. ನಾವು ಈಗ ಪುರುಷೋತ್ತಮ ಸಂಗಮಯುಗದಲ್ಲಿದ್ದೇವೆ. ಈ ಹಳೆಯ ಪ್ರಪಂಚವು ಈಗ ವಿನಾಶದ ಅಂಚಿನಲ್ಲಿದೆ. ಆದ್ದರಿಂದ ಈ ಪ್ರಪಂಚದ ಬಗ್ಗೆ ನಮಗೆ ಬೇಹದ್ದಿನ ವೈರಾಗ್ಯವಿರಬೇಕು. ನಾವೇ ಸತ್ಯುಗದಲ್ಲಿ ದೇವತೆಗಳಾಗಿದ್ದೆವು. ಈಗ ಮತ್ತೆ ಏರುವ ಕಲೆಯ ಮೂಲಕ ಪಾವನರಾಗಿ ಆ ಪದವಿಯನ್ನು ಪಡೆಯಬೇಕಾಗಿದೆ. ಮುಖ್ಯ ಜ್ಞಾನ ರತ್ನಗಳು. ಏರುವ ಕಲೆ ಮತ್ತು ಇಳಿಯುವ ಕಲೆ. ಇಳಿಯುವ ಕಲೆ ಭಕ್ತಿ ಮಾರ್ಗ ಅಥವಾ ಕಲ್ಪದ ದ್ವಿತೀಯ ಅರ್ಧದಲ್ಲಿ ನಾವು ಆತ್ಮಿಕವಾಗಿ ಶಕ್ತಿ ಕಳೆದುಕೊಳ್ಳುತ್ತಾ ಬಂದೆವು, ತಮೋಪ್ರಧಾನ ಸ್ಥಿತಿ. ಏರುವ ಕಲೆ ಈಗ ಜ್ಞಾನದ ಮೂಲಕ ನಾವು ಮತ್ತೆ ತಮೋಪ್ರಧಾನದಿಂದ ಸತೋಪ್ರಧಾನರಾಗುತ್ತಿದ್ದೇವೆ. ಭಗವಂತನು ನಮಗೆ ಏರುವ ಕಲೆಯನ್ನು ಕಲಿಸುತ್ತಿದ್ದಾರೆ. ಆತ್ಮಿಕ ಯಾತ್ರೆ ಮತ್ತು ಬ್ರಹ್ಮಚರ್ಯ. ನಾನು ಶರೀರವಲ್ಲ, ಆತ್ಮಗಳು ಆತ್ಮಿಕ ತಂದೆಯನ್ನು ನೆನಪು ಮಾಡುವುದೇ ಪಾಪಗಳನ್ನು ಸುಡುವ ಏಕೈಕ ಮಾರ್ಗ. ಪವಿತ್ರತೆ. ಕಾಮವು ಮಹಾಶತ್ರು, ಅದರ ಮೇಲೆ ವಿಜಯ ಸಾಧಿಸಿದರೆ ಜಗತ್ತನ್ನೇ ಗೆಲ್ಲಬಹುದು. ತಂದೆಗೆ ನೀಡಿದ ಪವಿತ್ರತೆಯ ಪ್ರತಿಜ್ಞೆಯನ್ನು ಎಂದೂ ಮುರಿಯಬಾರದು. ಪತಿತರಿಂದ ಪಾವನರಾಗುವ ವಿದ್ಯೆ. ಸತ್ಯುಗದಲ್ಲಿ ಕೇವಲ ಒಂದು ಧರ್ಮ, ದೈವಿ ಧರ್ಮ ಮತ್ತು ಒಂದು ಭಾಷೆ ಇರುತ್ತದೆ. ಅಲ್ಲಿ ಯಾವುದೇ ಅತೃಪ್ತಿ ಇರುವುದಿಲ್ಲ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮಕುಮಾರ್ ಕುಮಾರಿಯರಾದ ನಾವು ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೇವೆ. ಈ ದೃಷ್ಟಿ ಇದ್ದಾಗ ವಿಕಾರಗಳು ಬರುವುದಿಲ್ಲ. ವಿದ್ಯೆಯ ಮಹತ್ವ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿನಿತ್ಯ ಓದಬೇಕು. ಮುರಳಿ ಕೇಳುವುದನ್ನು ತಪ್ಪಿಸಬಾರದು. ಮುರಳಿ ಕೇಳದಿರುವುದು ಆಧ್ಯಾತ್ಮಿಕ ತರಗತಿಗೆ ಗೈರು ಹಾಜರಿಯಾದಂತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಚಾರ್ಟ್ ಇಡಿ. ದಿನವಿಡೀ ನನ್ನಲ್ಲಿ ಯಾವುದೇ ಅಸುರಿ ಗುಣಗಳು, ಕೋಪ, ಅಹಂಕಾರ, ಕಾಮ ಬಂದಿವೆಯೋ ಎಂದು ಪರೀಕ್ಷಿಸಿಕೊಳ್ಳಿ.
ದೈವಿ ಗುಣಗಳು. ಶ್ರೀಕೃಷ್ಣನಂತೆ ಗುಣವಂತರಾಗಲು ಪುರುಷಾರ್ಥ ಮಾಡಿ. ಪವಿತ್ರತೆ ಮನಸ್ಸು ಮತ್ತು ಕರ್ಮದಲ್ಲಿ, ವಾಚದಲ್ಲಿ ಪವಿತ್ರತೆಯನ್ನು ಕಾಪಾಡಿಕೊಳ್ಳಿ. ವರದಾನ ಮತ್ತು ಸ್ಲೋಗನ್. ವರದಾನ: ಪ್ರತಿ ಸೆಕೆಂಡು ಮತ್ತು ಪ್ರತಿ ಸಂಕಲ್ಪದ ಮಹತ್ವವನ್ನು ತಿಳಿದು ಪುಣ್ಯದ ಖಾತೆಯನ್ನು ಜಮಾಯಿಸುವ ಪದಮ ಪದಂಪತಿ ಆಗಿರಿ. ಸ್ಲೋಗನ್: ಪ್ರತಿಯೊಂದು ಕರ್ಮವನ್ನು ಅಧಿಕಾರಿ ಎಂಬ ನಿಶ್ಚಯ ಮತ್ತು ನಶೆಯಿಂದ ಮಾಡಿದರೆ ಪರಿಶ್ರಮವು ಕೊನೆಗೊಳ್ಳುತ್ತದೆ. om shanti.
ಈ ಮುರಳಿ ತಮಗೆ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.